ನನಗೆ ಪವಿತ್ರ ಪ್ರೀತಿಯ ಪುರಾಣವನ್ನು ಪರಿಚಯಿಸುವ ಪುಟ್ಟ ಪೊರೆಯ ಈ ನಿನ್ನ ಪವಿತ್ರ ಪ್ರೀತಿಯ ಪುರಾಣವನ್ನು ಪರಿ ಪರಿಯಾಗಿ ಬಿಚ್ಚಿ ಹೇಳುತ್ತೇನೆ, ಕೇಳ. ಪ್ರಥಮದಲ್ಲಿ ಒಬ್ಬನಿಗೆ ಮನಸ್ಸು ಕೊಟ್ಟು ಮತ್ತೊಬ್ಬನನ್ನು ಪ್ರೀತಿಸಿ ಇನ್ನೊಬ್ಬನನ್ನು ಮದುವೆಯಾಗಿ ಮೋಜ ನೋಡುವ ಹೆಂಗ ಹುಡುಗಿಯರಷ್ಟಿಲ್ಲ ಈ ನಿನ್ನ ಪವಿತ್ರ ಪ್ರೀತಿಯ ಇತಿಹಾಸದ ಪುಟದಲ್ಲೇ. ಗಂಡನ ಮನೆಯಿಂದ ತವರಿಗೆ ಬಂದಾಗ ಪ್ರಿಯತಮನನ್ನು ಭೇಟಿಯಾಗಿ ನಿಂತ ಜಾಗದಲ್ಲಿ ಪಟ್ಟೆಯನ್ನು ಜಾರಿಸಿ ಕೆಟ್ಟ ಕೆಲಸಕ್ಕಿಳಿಯುವ ದುಷ್ಟ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಪವಿತ್ರ ಪ್ರೀತಿಯ ಇತಿಹಾಸದ ಪುಟದಲ್ಲೇ. ಪ್ರೀತಿಸಿದ ಹುಡುಗನನ್ನು ಬಿಟ್ಟು ಮತ್ತೊಬ್ಬ ಹುಡುಗನನ್ನು ಮದುವೆಯಾಗಿ ಮತ್ತದೇ ಮೊದಲ ಹುಡುಗನೊಂದಿಗೆ ಊರು ಬಿಟ್ಟು ಓಡಿ ಹೋಗುವ ಹಾಸಿ ಹಣ್ಣುಗಳಷ್ಟಿಲ್ಲ ಈ ನಿನ್ನ ಪವಿತ್ರ ಪ್ರೀತಿಯ ಇತಿಹಾಸದ ಪುಟದಲ್ಲೇ. ಇಂಥವರೇ ಮಹಾಭಾರತರೆಂದು ನಡೆದುಕೊಳ್ಳುತ್ತಿರಬೇಕಾದರೆ ಇನ್ನು ನೀನ್ಯಾವ ಲೆಕ್ಕ? ಬಾರಲೇ ಬಾ ಬಣ್ಣದ ಹೆಣೆ.
ಲೇ ಉಂಡ ಎಣೆಯಲ್ಲಿ ಹುಚ್ಚ ಹೊಯ್ಯುವ ಲುಚ್ಚನ ಮಗನೇ, ಆ ಬಾಲೆಯನ್ನು ಕೈ ಬಿಡದಿದ್ದರೆ ಹುಚ್ಚ ಹೊಯ್ಯುವ ಜಾಗದಲ್ಲಿ ಕೊಚ್ಚು ಹಾಕಿ ಹುಗಿದು ಬಿಡ್ತೇನೆ ನಿನ್ನ ಕೊಚ್ಚ ದೇಹವನ್ನು.
ಲೇ ಬಚ್ಚ, ಪವಿತ್ರವಾಗಿ ನಡೆಯಬೇಕಾಗಿದ್ದ ಕಾರ್ಯಕ್ಕೆ ಅಪವಿತ್ರದ ಆಲೆಯನ್ನು ಅಪ್ಪಳಿಸಿದೆಯಾ ಅವಿವೇಕಿ ನನ್ನ ಮಗನೇ.
ಏ ಕತ್ತೆ, ನಿನ್ನಂತ ನರ ರಾಕ್ಷಸರು ನರ ಕಡಿಯಲು ರಣರಂಗದಲ್ಲಿ ಕೊಡ್ಲಿ ಹಿಡಿದು ಭಗವಂತನ ಆಜ್ಞೆ ಪಡೆದು ಭೂಮಿಗಿಳಿದ ಬಂದ ಬಜರಂಗಿ ಅವತಾರಲೇ ಈ ಜಯಸೂರ್ಯ.
ಬಜರಂಗಿ ಲೇ ಜಯಸೂರ್ಯ, ನಾನು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ಆ ಬಜರಂಗಿಯಂತೆ ಬಜರಂಗಿಯಂತೆ ಬಬ್ಬಿರುವ ಈ ನಿನ್ನ ಭುಜಬಲದ ಪರಾಕ್ರಮವನ್ನು ಬಲು ಬೇಗ ಬಗ್ಗಿ ಬಿಡುತ್ತದ. ಬಿ ಕೇರ್ಫುಲ್, ಬರುತ್ತೇನೆ ಮಗನ.
ಯಾರಮ್ಮ ನೀನು? ಇಂಥ ಕಾಡಡವಿಯಲ್ಲಿ ನೀನ್ಯಾಕೆ ಬಂದೆ?
ನೋಡಿ, ಈ ಊರಿಗೆ ಆಗರ್ಭ ಶ್ರೀಮಂತ ಎನಿಸ್ಕೊಂಡಿರುವ ಸಿದ್ದಪ್ಪ ನಾಯಕನ ಮಗಳು ನಾನು. ಈ ಕಾಡಿನಲ್ಲಿ ಜಿಂಕೆಯನ್ನು ನೋಡಲು ಅಂತ ಬಂದೆ. ಅಷ್ಟರಲ್ಲಿ ಈ ಕಾಡು ಮೃಗ ನನ್ನ ಮೈ ಮೇಲೆ ಬಂತು. ನೋಡಿ, ಇವನಿಂದ ನನ್ನನ್ನು ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ನೋಡಮ್ಮ, ಒಂಟಿ ಹೆಣ್ಣು ಮಕ್ಕಳ ಕಂಡ್ರೆ ಅಂತ ಕೆಟ್ಟ ನನ್ನ ಮಕ್ಕಳ ತಾವೇ ಬಂಟರೆಂದು ತಮ್ಮ ತುಂಟಾಟವನ್ನು ಮುಂದುವರಿಸುತ್ತಾರೆ. ಇಂಥ ಜಾಗದಲ್ಲಿ ನಿಮ್ಮಂತ ಹೆಣ್ಣು ಮಕ್ಕಳು ಬರಬಾರದು. ಹೊತ್ತು ಮುಳುಗು ಮುನ್ನ ಮನೆ ಸೇರ್ಕೊ ಹೋಗಮ್ಮ.
ಆಯ್ತು. ಅಂದ ಹಾಗೆ ನಿಮ್ಮಲ್ಲಿ ನನ್ನೊಂದು ವಿನಂತಿ, ಇಲ್ಲಿ ನಡೆದ ಘಟನೆಯನ್ನು ತಾವು ಯಾರ ಹತ್ರನೂ ಹೇಳ್ಬೇಡಿ. ನಿಮ್ ಕೈ ಮುಗಿದು ಬಿಟ್ಕೊಳ್ತೇನೆ ನಾನು.
ನೋಡಮ್ಮ, ಮತ್ತೊಬ್ಬರ ಮನೆ ಹೆಣ್ಣು ಮಕ್ಕಳ ಮಾನ ತೆಗೆಯುವ ಮೂರ್ಖನಲ್ಲ ಮಾಯಿ ಜಯಸೂರ್ಯ. ನಾನು ಯಾರಿಗೆ ಹೇಳುವುದಿಲ್ಲ, ನೀನು ನಿಶ್ಚಯಂತ ಮನೆಗೆ ಹೊರಡು.
ತುಂಬಾ thanks, ನಾನಿನ್ನು ಹೋಗಿ ಬರ್ತೇನೆ.
ಹೆಣ್ಣೆಂದರ ತಿಂದು ಬಿಸಾಕುವ ಸಿಪ್ಪಿ ಎಂದ ಕೊಂಡವರ ಕತ್ತ ಕಡಿಯುವುದೇ ಈ ಜಯಸೂರ್ಯನ ಕೆಲಸ. ತಗ್ಗಿ ನಡೆದವರಿಗೆ ಬ್ರಹ್ಮ, ಎದುರಾದವರಿಗೆ ಯಮ. ತಾನು ಕದನ ಕದನಕ್ಕಿಳಿದರೆ ಈ ಗಂಡು ಗೊಡಲಿಂದ ನಡೆಯುವುದು ಅವರ ಮರಣ ಹೋಮ. ಇದೇ ಈ ಜಯಸೂರ್ಯ ಧರ್ಮ. ಬರುತ್ತೇನೆ.
ಗಡ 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 ನಡಗಿಸಬೇಕು. ಗುಡು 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 ಡಮರುಗರು ವೀರಭದ್ರ.